ಲೋ ಸುಂದ್ರ, ಅವ್ರು ಒಂದು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ರೊಕ್ಕ ಕೊಟ್ರ ಏನ್ಲ?
ಏ ಅವ್ವ, ಅವ್ರೇನಾರು ಎರಡು ಲಕ್ಷ ರೂಪಾಯಿ ರೊಕ್ಕ ಕಟ್ಟಿದ್ರೆ ಒಂದು ಕತ್ತೆನೂ ಒಂದು ಎಮ್ಮೆನೂ ತಕೊಂಬರೋನೇಕವ.
ಇರೋ ಒಂದು ಕತೆನೇ ಯಾರು ಎತ್ಕೊಂಡೋದ್ರೆ ಸಾಕಾಗಕ್ಕಿಲ್ಲ, ಇನ್ನೂ ಒಂದು ಕತೆ ತಂದು ಎಲ್ಲ ಮಾಡಿ. ಹಾಂ, ಏ ಊಟ ಕೆಟ್ಟವನ ಏನು ಮಾಡ್ತೀ ಅಂತೇಳಿ. ಸುಂದ್ರ ಸುಂದ್ರ, ಇನ್ನೊಂದು ಕತೆ ತತ್ತಿ ಹಂಗಾರೆ. ನಾನು ಒಂದು ವಾರಕ್ಕೋಯ್ತು, ನೀನು ಒಂದು ವಾರಕ್ಕೊಮ್ಮ ಆಯ್ತಾ? ಕತ್ತೆ ಅಲ್ಲಮ್ಮ ಕತ್ತೆ ಅಲ್ಲ.
ಪುರೋಹಿಣಿ, ಅದು ಕತ್ತೆ ಅಲ್ಲಿ ಕೊಡಕ್ಕಿಲ್ಲ, ಅದು ಗಂಟು ಕತ್ತೆ ತತ್ತೀನಿ. ಒಂದ್ ಹೆಣ್ ಕತ್ತೆ ಒಂದ್ ಗಂಟು ಕತ್ತೆ ಬೇಸಿರ್ಬೇಕಲ್ಲ ಗಂಡ ಹೆಂಡ್ತಿ. ಈಗ ನಾನು ನಿನ್ ಜೊತೆಗೇನಿ, ಅದ್ರ ಜೊತೆ ಅದಿರ್ಬೇಕು ತಾನೆ, ಅದಕ್ಕೆ.
ಹ್ಞೂ ಸರಿ ಬಿಡಾಯ್ತು, ಸರಿ ಬಿಡಾಯ್ತು, ನಡಿ ನಡಿ. ಓ ಪೂಜೆ ಮಾಡ್ಕೊಡ್ತೀನಿ, ಕತ್ತೆ ತಗೊಂಡು ಹೋಗುವಂತೆ ಕತ್ತೆ ಅಲ್ಲಿ ಮರಕ.
ಹ್ಞೂ ಸರಿ ಬಾ ಪುರೋಹಿಣಿ, ಪೂಜೆ ಮಾಡ್ಕೊಡುವಂತೆ ಕತ್ತೆಯಲ್ಲಿ ಮರಕ್ ಹೋಯ್ತೀನಿ ನಾನು. ಸರಿ, ನಾನು ಮುಖ ತಲ್ಕೊಂಡು ರೆಡಿಯಾಗಿ ಹೊರಗೆ ಹೋಗ್ತೀನಿ. ನಿನ್ ನೀನು ಬರ್ರಿ, ನೀನು ನಿಮ್ಮ ಮತ್ತೆ ಇಬ್ರು, ಸರಿಯೇನಾ?
ಹ್ಞೂ ಸರಿ ಸುಂದ್ರ, ಆಯ್ತು, ನಡಿ ನಡಿ ಓಮ್ಮ.
ಅವ್ವ ನೀನು ಬಾರವ್ವ.
ಹ್ಞೂ ಸರಿ ಬರ್ತೀನಿ, ಹೋಗಪ್ಪ ಹೋಗು. ಏನೇ ಮಂಚದ ಮೇಲೆ ಕುಂತಿ ಸಾಕು, ಕೆಳಗೆ ಕುಂದ್ರು. ಓಹೋ, ಏನು ಇವಳು ತಂದ್ಕೊಟ್ಟಿದ್ಲು ಮಂಚ, ಇಳಿಯ ಕೆಳಕ. ಏನತ್ತೆ ನಿನ್ ಮಗ ಇದ್ದಾಗ ಮಾತ್ರ ಬೇಸ್ ಮಾತಾಡ್ತಿ, ನಿನ್ ಮಗ ಹೋದ ತಕ್ಷಣ ಏನು ಬಾಲ ಬಿತ್ತಿ? ಓ ಇಲ್ಲ ನೋಡಿ, ನೀನು ನನ್ಗೆ ಬೆದ್ರತ್ರ ಮಾತಾಡೋಂಗಾಗಿ ಇರು ನಿನ್ಗೈತಿ. ಸುಂದ್ರ,
ಯವ್ವ, ನೀನ್ ಏನ್ ಮಾಡ್ಬಿಟ್ಟೆ ನಮ್ಮ ಪುರೋಹಿಣಿಗೆ? ಅವ್ವ, ಎದಕ್ಕವ ತಳ್ಳಕ್ ಹೋಗಿದ್ದೆ ನಮ್ಮ ಪುರೋಹಿಣಿಗೆ ಏನಾಯ್ತವ ಯವ್ವ?
ಇದೇನಪ್ಪ ಇದು, ಸುಮ್ಮನೆ ತಳ್ಳಕ್ಕೋದೆ ಕೆಳಕ್ಕೆ ಬಿತ್ಕೊಂಡ್ಬಿಟ್ಲು. ಅಯ್ಯೋ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಡ್ತಾ? ಇವಳು ಸತ್ತೋಗ್ಬಿಟ್ರೆ ನನ್ನ ಜೈಲ್ಗೆ ಹಾಕ್ಬಿಡ್ತಾರೆ, ಏನೈತಿ ಇವಳಿಗೆ?
ಪುರೋಹಿಣಿ, ಪುರೋಹಿಣಿ, ಇದಳು ಪುರೋಹಿಣಿ.
ಲೋಲೋ ಸುಮ್ಮನೆ ಹಿಂಗೆ ಅಂದಿಕಲ್ಲ, ಬಿಟ್ಕೊಂಡೆ ಬಿಟ್ಲು ಕೆಳಕ. ನಾನು ಏನೂ ಮಾಡಿಲ್ಲ ಕಲ ಸುಂದ್ರ, ಏನೂ ಮಾಡಿಲ್ಲ.
ಏನಮ್ಮ ಏನಮ್ಮ ಮಾಡಿಲ್ಲ? ಏನ್ ಮಾಡಿಲ್ಲ ಏನ್ ಮಾಡಿಲ್ಲ ನೀನು ಹೇಳು ಒಂಚೂರು. ಹಾ, ಅವಳನ್ನ ಕುಂತಿದ್ದಾಳಪ್ಪ ಶ್ರೀ ಹೆಂಗಸು ಅಂತ ಕಾಣ್ದಂಗ ತಳ್ಳಿ ಕುಣ್ಸಿ ಅಲ್ಲ ನನ್ ಸರ್ ನನ್ನ ನೆಂಟ್ರಿಗೆ ಏನಾಯ್ತೋ? ಅಯ್ಯೋ ಭಗವಂತ.
ಲೋಲೋ ಸುಂದ್ರ, ನನ್ನ ತೀಟ ಹೇಳಕತ್ತ ನಿನ್ಕಲ್ಲ, ನಾನು ಏನು ಮಾಡಿಲ್ಲ ಕಲ, ನಾನು ಏನು ಮಾಡಿಲ್ಲ ಕಲ.
ಏನಮ್ಮ ನಿನ್ ತಿಟ್ಟ ಹೇಳೋದು? ಏನ್ ಹೇಳೋದು? ನೋಡ್ ಹೆಂಗ್ ಬಿದ್ದಾಳ ನನ್ನ ನೆಂಟ್ರು. ಅವಳಿಗೆ ಏನಾರು ಹೆಚ್ಚು ಕಮ್ಮಿ ಅಲ್ಲಿ ನಿನ್ ಮಾತ್ರ ಸುಮ್ಮನೆ ಬಿಡಾಕಿಲ್ಲ ನಾನು, ಸುಮ್ ಬಿಡಾಕಿಲ್ಲ.
ಸುಂದ್ರ, ನಾನು ಏನು ಮಾಡಿಲ್ಲ ಕಲ, ಏನು ಮಾಡಿಲ್ಲ ಕಲ, ನಾನು ಮುಟ್ಟಿಲ್ಲ ಕಲ, ಮುಟ್ಟಿಲ್ಲ ಕಲ. ಅದೇ ಅದೇ ಎದಕ್ಕೆ ಹಿಂಗೆ ಆಡಕತ್ತಿ? ಕಣ್ಬಿಡು. ಪುಪ್ಪು ಪುರೋಹಿಣಿ, ನೀನ ನಿನ್ಗೇನು ಆಗಿಲ್ವೇನೆ? ನಾನು ತಳ್ಳಿ ಕೆಳಕ್ ಬಿದ್ದೋಗಿದೆ ನೀನು. ನಿಂಗೇನತ್ತೆ ಅಷ್ಟೊತ್ತಿಂದ ನೋಡಕತ್ತ, ನೀವು ಒಬ್ಬೊಬ್ಳೆ ಕನ್ವರ್ಸ್ಕೊಂಡು ಏನೋ ಮಾತಾಡಕತ್ತಿ, ಏನಾಯ್ತು ನಿಂಗ? ಏಯ್ ಇದೊಳ್ಳೆ ಚಂದ ಐತಿ ತಗೋ ನಿಂದು. ಯಪ್ಪ, ನಾನು ಇಷ್ಟೊತ್ತು ಕಂಡಿದ್ದು ಕಾನ್ಸ ಏನಾರು ನಿಜ ಆಗ್ಬಿಟ್ರೆ ಪುಟ್ಟನ ನನ್ನ ಮಗನನ್ನ. ಇವಳ ಮೇಲೆ ಜೀವನ ಇಟ್ಕೊಂಡು ನಾನು ಸಾಯಿಸೇ ಬಿಡ್ತಾನೆ ಅಷ್ಟೇ. ನನ್ನ ಮಗ ಹುಷಾರಾಗೋವರೆಗೂ ಇವಳ ಜೊತೆಗೆ ಇರಲಿ ಸುಮ್ಮನೆ, ಹೆಂಗೋ ಸುಮ್ಮನೆ ಅವನ ಜೀವನ ಮಾಡ್ಕೊಂಡು ಆಮ್ಯಾಗ ಯಾಕೆ ನನ್ನ ಮಗನ ಕಳ್ಕೊಳ್ಳೋದು ನಾನು. ಏನಿಲ್ಲ ಪುರೋಹಿಣಿ, ಹೋಗಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಕತ್ತೆಗ ರೆಡಿ ಮಾಡೋಗು, ಹೂವು ಎಲ್ಲ ಹಾಕಿ ಗದದ ಕಡೆ ಎಲ್ಲ ಬೆಳಗೋಗಿ ಹೋಗಿ. ಹ್ಞೂ ಸರಿ ಕಣತ್ತೆ, ಆಯಿತು. ಮತ್ತೆ ಎದಕ್ಕೆ ಮೇಲೆ ಕುಂತಿ ಇಳಿ ಕೆಳಕ ಇಳಿ ಕೆಳಕ ಅಂತ ರೇಗ್ತಿದ್ರಿ? ಅಯ್ಯೋ ನಿನ್ನ ನನ್ನ ಸೊಸೆ ಮುದ್ದು ಅವ್ವ, ನಿನ್ಗೆ ಯಾಕೆ ಹಂಗನ್ಲಿ, ಹೋಗೋಗು. ಇವತ್ತು ಅಮಾವಾಸ್ಯೆ ಐತೆ, ಜಟ್ನ ಸೀರೆ ಉಟ್ಕೊಂಡು ಹಾಂ ಇಲ್ಲಿ ರಾಮಂದು ಫೋಟೋ ಐತಲ್ಲ, ಪೂಜೆ ಮಾಡವ, ರಾಮ ಸೀತಂಗ ಒಳ್ಳೇದಾಗ್ತಾವ. ಹಾಂ ಸರಿ ಕಣತ್ತೆ, ಆಯಿತು ಪೂಜೆ ಮಾಡ್ತೀನಿ. ಹಾಂ ಬರ್ರಿ ಹೊರ್ಗ ಕತ್ತೆ ಪೂಜೆ ಮಾಡಿ ಬರಮಂತ ಸುಂದರ ಹೇಳೋಗಣ ಬರ್ರಿ. ಹ್ಞೂ ಸರಿ ಬಾ ಪುರೋಹಿಣಿ, ಹೋಗಿ ಬರಮಂತೆ. ಹ್ಞೂ ಪೂಜೆ ಮಾಡ್ಬಿಟ್ಟು ಬಂದ್ರ ಹೋಗ್ತಾನವನು ಕತ್ತೆ ಅಲ್ಲಿ ಮರಕ, ನಾವ್ ಆಮ್ಯಾಗ ಮನೆಗೆ ಬದುಕು ಏನೈತಿ ಮಾಡ್ಕಮ್ಮ ಬಾ ಬಾ. ಹ್ಞೂ ಸರಿ ನಡೀರಿ ಅತ್ತಿಯವರ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಒಬ್ಳು ಯಾವಾಗಲೂ ಏನಾದ್ರು ಕನ್ವರ್ಸ್ತಾನೇ ಇರುತ್ತೆ, ಅದೇನು ಕನ್ವರ್ಸುತ್ತೋ ಅದೇನು ಬಿಡುತ್ತೆ ಗೊತ್ತಿಲ್ಲ.
ಓಹೋ, ಇದೇನ್ಲ ಸುಂದ್ರ, ಆಗ್ಲೇ ನಿನ್ ಕತ್ತೆ ತಕೊಂಬಂದ್ ಹೊರಗ್ ನಿಲ್ಸ್ಬಿಟ್ಟಿ.
ಓ ಅತ್ತೆ, ನೀ ಬಂದ? ಹ್ಞೂ, ನಾನು ನಿನ್ ಕೈ ಪೂಜೆ ಮಾಡ್ಸಮ ಅನ್ಕಂಡಿ. ಲಕ್ಷ್ಮಿ ಅನ್ನೋರ್ ಕೈಗ ಪೂಜೆ ಮಾಡ್ತಾರ ಬೇಸ್, ನಮ್ ಕತೆ ವ್ಯಾಪಾರ ಆಗ್ತಾವ. ಕತ್ತೆ ಅಲ್ಲೂ ಪೂಜೆ ಮಾಡು ಮಾಡು.
ಲೋ ಸುಂದ್ರ, ಬೇಸ್ ಹೇಳಕತ್ತಾನಿ ಅತ್ತೆ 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 ಅಂತೇಳಿ ನನ್ಗೆ ಒಟ್ಟು ಉರ್ಸ್ಕೊಂಬೇಡ ನೀನು. ನಾನ್ ನಿಮ್ಮ ಅತ್ತೆ ಅಲ್ಲ, ಬೇಕಾರೆ ಅಕ್ಕ ಅನ್ಬಿಡು, ಅದೊಂಥರ ಚಂದ ಇರ್ತಾವ, ಅತ್ತೆ ಅನ್ಬೇಡ ನೀನ್ ನನ್ನ.
ಬಿಡತ್ತೆ, ಎದಕ್ಕಪ್ಪ ಮಾಡ್ಕಂತಿ? ಕಾಪ್ತಲ್ಲಿ ಒಳ್ಳೆ ಚಂದ ಕಾಣ್ತಿ. ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಪ್ರಾಣತ್ತೆ, ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಪ್ರಾಣತ್ತೆ. ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ನೀನೇ ಇದ್ರೆ ಸಾಕತ್ತೆ.
ಇದೇನತ್ತೆ ಸುಂದ್ರಂಗೆ ಏನಾಗೈತಿ? ಹೋಗಿ ಹೋಗಿ ಲಕ್ಷ್ಮಿ ಅವನ್ ಕೆಣಕ್ತಾನೆ ಇರ್ತಾನ. ಅದೇ ಬೂಟ ಕೊಡ್ಸ್ಕಂತ ನೋಡು ಸರಿಯಾಗಿ ಮೆಟ್ಟರಿ ಮಟ್ಕ. ಹ್ಞೂ ಕಣೆ ಪುರೋಹಿಣಿ, ನಾನು ಅದನ್ನೇ ನೋಡಕತ್ತಾನೆ. ಚಿಂದಂತೆ ಎಂತಿ ನೀನು ಇರ್ಬೇಕಾರೆ ಎದಕ್ಕ ಆ ಅಮ್ಮನ ಹಿಡ್ಕೊಂಡು ಆಡೇಳೋದು? ಏಯ್, ಇವೊಂದೊಳ್ಳೆ ಬೇಸಾಬಿಟ್ಟೈತೆ ತಕ.
ನೆಟ್ಟಗ್ ಮಾತಾಡು ನನ್ನಳಿಯ, ನಿನಗ್ ಮೆಟ್ನಾಗ್ ಹೊಡಿತೀನಿ ನನ್ನಳಿಯ. ನೆಟ್ಟಗ್ ಮಾತಾಡು ನನ್ನಳಿಯ, ನಿನಗ್ ಮೆಟ್ನಾಗ್ ಹೊಡಿತೀನಿ ನನ್ನಳಿಯ. ಏನೋ ಓಲೆ ಪಾಪ ಅಂತ ಹೇಳಿ ಮಾತಾಡ್ಸರ ನೋಡ್ದ ನಿಂಗೆ ಎಷ್ಟೈತಿ ಬಿಡ್ಲೆ. ಆ ಒಂದೂವರೆ ಲಕ್ಷ ನಾನೇ ಮಡಿಕಂತೀನಿ, ಈಸ್ಕೊ ಬಂದ್ ಕೊಡೋದೇ ಇಲ್ಲ ನಿನ್ಗೆ. ಅದೇನ್ ಮಾಡ್ಕಂತಿ ಮಾಡ್ಕೊ ಹೋಗು.
ಅತ್ತೆ ಅತ್ತೆ ಇನ್ನೊಂದ್ಸಲ ಅನ್ನಕ್ಕಿಲ್ಲ. ಬಾತೆ ಬಾತೆ ಬಾತೆ, ಲಕ್ಷ್ಮಿ ಅಕ್ಕ ಲಕ್ಷ್ಮಿ ಅಕ್ಕ ಲಕ್ಷ್ಮಿ ಅಕ್ಕ, ಬಾ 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 ಬಾ, ಹಂಗನ್ಬಿಡ ಹೋಗ್ಬಿಡ, ಬಾರೇ ಬಾರೇ ಲಕ್ಷ್ಮಿ ಅಕ್ಕ ಬಾ.
ಮತ್ತೆ ನಾನು ನೋಡಕತ್ತಾನೆ ಒಂದಿನ ಸರಿ ಎರಡು ದಿನ ಸರಿ, ರೋಡಾಗ ಎಲ್ಲಾರು ಕಾಣಂಗಿಲ್ಲ. ಅತ್ತೆ ಅತ್ತೆ, ನಾನು ನಿನ್ ಮಗಳು ಕೊಟ್ಟಿದ್ದಿಲ್ಲ ನಿನ್ಗ, ಮತ್ತೆ ಅತ್ತೆ ಅಕ್ಕ ಬೇಕಾದ್ರೆ ಅಕ್ಕ ಅನ್ಬಿಡು, ಅದೊಂಥರ ಚಂದ ಇರ್ತಾವ. ಹತ್ಕಿತ್ತೆ ಅಂದಿ ಅಂದ್ರೆ ನೋಡು ಮಗಾಚಾರ ಸರಿ ಇರಕ್ಕಿಲ್ಲ ಮಗನ ನಿಂಗ.
ಸರಿ ಬಿಡಕ್ಕ, ಇನ್ಮ್ಯಾಗ ಅಕ್ಕ ಅಂತಾನೆ ಅಂತೀನಿ, ಲಕ್ಷ್ಮಿ ಅಕ್ಕ ಅಂತೇಳಿ, ಸರಿ ಏನ?
ಲಕ್ಷ್ಮಿ ಆಂಟಿ, ಹೆಂಗಿದ್ರು ನೀವೇ ಬಂದಿರಾ, ನಮ್ಮ ಕತೆಗೆ ನೀವೇ ಪೂಜೆ ಮಾಡ್ಬಿಡಂಟಿ, ಚಂದ ಮಾಡ್ತೀನಿ ನೀನು.
ಪುರೋಹಿಣಿ, ನಾನ್ ಪೂಜೆ ಮಾಡಾಗಿಂತಲೂ ನೀನು ಅವನ ಹೆಂಡತಿ, ನೀನು ಮನೆಯಾಗ ಲಕ್ಷ್ಮಿ ಇದ್ದಂಗ ಪೂಜೆ ಮಾಡು ಸರಿಯೇನಾ? ಪೂಜೆ ಸಾಮಾನ್ ತಂದು ಕೊಡ್ತೀನಿ, ಪೂಜೆ ಮಾಡು.
ಆಂಟಿ, ಲಕ್ಷ್ಮಿ ಅನ್ನೋ ಹೆಸರಿಂದ ಪೂಜೆ ಮಾಡ್ಸಿದ್ರ ಭಾಳ ಒಳ್ಳೇದಾಗ್ತಾವಂತ ಆಂಟಿ. ನಮ್ಗೆ ಕತ್ತೆ ಹಾಲು ಬೇಸ್ ಸಿಗ್ತಾವ, ರೊಕ್ಕನ ಬೇಸ್ ತುಡಿತಾನ ಸುಂದ್ರ, ಮಾಡ್ಕೊಡ ಆಂಟಿ ಪೂಜೆಯ.
ಹ್ಞೂ ಸರಿ ಬಪ್ಪ ಇತ್ತಾಗ ನಾನು ಮಾಡ್ತೀನಿ.
ಗೃಹಿಣಿ ಹೋಗು, ಪೂಜೆ ಸಾಮಾನೆಲ್ಲ ಲಕ್ಷ್ಮಕ್ಕನ ಕೈಗೆ ತಂದ್ಕೊಡು, ಪೂಜೆ ಮಾಡ್ತಾಳೆ. ನೋಡ್ಕ ಹೆಂಗ್ ಮಾಡ್ತಾರೆ ಹೆಂಗ್ ಬಿಡ್ತಾರೆ ಅಂತೇಳಿ ನೀನೇ ಇನ್ಮ್ಯಾಗ ಪೂಜೆ ಮಾಡುವೆ. ಹ್ಞೂ ಸರಿ ಕಣತ್ತೆ, ಆಯ್ತು ತಂದ್ಕೊಡ್ತೀನಿ ಇರು. ತಗೊಳ್ಳಿ ಆಂಟಿ, ನಮ್ಮ ಕತ್ತೆ ಪೂಜೆ ಮಾಡ್ಕೊಡಿ. ಬೇಸ್ ಪೂಜೆ ಮಾಡಿ ಆಂಟಿ, ಹೂವು ಎಲ್ಲ ಹಾಕಿ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೊಡಿ.
ಹ್ಞೂ ಕೊಡೆ ನಮ್ಮವ್ವ ತಾಯಿ ಮಾಡ್ತೀನಿ. ಪೂಜೆಯ ಮಾಡಿರೋ ನಮ್ ಸುಂದ್ರನ್ ಕತ್ತೆಗೆ. ಅಮ್ಮ ತಾಯೇ, ಯಾವಾಗ್ಲೂ ಇವ್ರ ಮನೆ ಚೆನ್ನಾಗಿಟ್ಟಿರೋ ಹತ್ರ ಕಾಪಾಡಮ್ಮ, ಎಲ್ಲಾರ್ಗು ಒಳ್ಳೇದ್ ಮಾಡೇ ನಮ್ಮಮ್ಮ ತಾಯಿ. ಕೊಟ್ನಳ್ಳಿ ತಾಯಮ್ಮ ಉದೋ ಉದೋ, ಹುಲ್ಗೆಮ್ಮ ಉದೋ ಉದೋ, ಎಲ್ಲಾರ್ಗು ಒಳ್ಳೇದ್ ಮಾಡೆ ನಮ್ಮಮ್ಮ ತಾಯಿ, ಕಾಪಾಡಮ್ಮ.
ಅಲ್ಲ ಕಣೆ ಲಕ್ಷ್ಮಿ, ನೀನು ಹೂವು ಕುಂಕುಮ ಇಟ್ಟ ಮ್ಯಾಗ ನೋಡು ಏನು ಲಕ್ಷಣವಾಗಿ ಕಾಣಿಸುತ್ತೆ.
ನಮ್ಮಮ್ಮ ತಾಯಿ ನಿನ್ನನ್ನು ನಂಬ್ಕೊಂಡವ್ರೆ, ಎಲ್ಲಾರು ಚೆನ್ನಾಗಿಟ್ಟಿರಮ್ಮ, ಯಾರಿಗೂ ದ್ರೋಹ ಬಗೆಬೇಡಮ್ಮ. ಹಾ, ಹಾಲು ಚೆನ್ನಾಗಿ ಕೊಟ್ಟು ಒಳ್ಳೇದ್ ಮಾಡಮ್ಮ, ಅವ್ರ ಮನೆ ಯಾವಾಗ್ಲೂ ಅರ್ಸೆ ನಮ್ಮಮ್ಮ ತಾಯಿ. ಆರತಿ ಎತ್ತೀರೆ ನಮ್ ಕತ್ತೆ ರಾಣಿಗೆ, ನಮ್ ಕತ್ತೆ ರಾಣಿಗೆ.
ಓಹೋ.
ಆರತಿ ಎತ್ತೀರ ನಮ್ ಕತ್ತೆ ಅಲ್ಲಿಗೆ ನಮ್ ಸುಂದ್ರನ್ ಕತ್ತೆ ಅಲ್ಲಿಗೆ. ಅಮ್ಮ ತಾಯೇ ಕತ್ತೆ ಅಲ್ಲಿ ಕೊಟ್ಬಿಡಮ್ಮ, ಬಾಳ ಬೇಸು ನಿನ್ನೆ ನಂಬ್ಕೊಂಡವನೆ ನಮ್ ಸುಂದ್ರ.
ಆಂಟಿ ಚಂದ ಪೂಜೆ ಮಾಡಿರ ನೋಡಿ, ನಮ್ಮ ಕತ್ತೆ ಚೆನ್ನಾಗಿ ಕಾಣಿಸ್ತೈತಿ. ನಾವು ಇಷ್ಟಿಂದಾಗ ಹಿಂಗೆ ಪೂಜೆ ಮಾಡೇ ಇಲ್ಲ ಬಿಡ್ರಿ, ನಮ್ಮ ಕತ್ತೆ ಹಿಂಗೆ ಕಂಡು ಇಲ್ಲ. ಅಯ್ಯೋ ಚೆನ್ನಾಗೈತೆ ಕಣಂಟಿ.
ಸರಿ ಕಣ್ಲ ಸುಂದ್ರ, ನಾ ಬರ್ತೀನಿ. ಇವತ್ತು ಅವ್ರು ರೊಕ್ಕ ಕೊಡ್ತೀನಿ ಅಂದಾರ, ಗೌಡ್ರ ಮನೆಗೆ ಹೋಗಿ ಕೊಟ್ಟಿರ್ತಾರ, ಇಸ್ಕೊಂಬರ್ತೀನಿ ಸರಿ ಏನಾ?
ಹ್ಞೂ ಸರಿ ಅಕ್ಕ ಆಯಿತು. ನಿಂದು ಐವತ್ತು ಸಾವಿರ ರೂಪಾಯಿ ಇಟ್ಕೊಂಬೇಕಲ್ಲ, ಇಟ್ಕೊಂಬಿಡು, ನಮ್ಗೊಂದು ಲಕ್ಷ ತಂದ್ಕೊಡೋದ್ರಾಗ ಸಾಕು.
ಹ್ಞೂ ಸರಿ ತಗಲ, ನಂದೇನು ಇಟ್ಕೊಂಡು ಯಾರ್ದಾರು ಸಹಾಯಕ್ಕೆ ಆಯ್ತವ, ನಮ್ಮ ಅನಾಥಾಶ್ರಮ ಐತಲ್ಲ ಅಲ್ಲಿ ಕೊಡ್ತೀನಿ ನಾನು. ನಿಂದು ಕೊಡ್ತೀನಿ ತಗ, ಸರಿ ಏನಾ?
ಹ್ಞೂ ಸರಿ ಲಕ್ಷ್ಮಿ ಅಕ್ಕ ಆಯಿತು.
ಸರಿ ಬರ್ತೀನಿ ಕಣೆ ಪುರಾಯಿಣಿ. ಸೌಂದರ್ಯಕ್ಕ ಬರ್ತೀನಿ ಕಣಕ್ಕ, ನಂಗೆ ಟೈಮ್ ಆಯ್ತು.
ಹಿರೇ ಲಕ್ಷ್ಮಿ, ಒಂಚೂರು ಏನಾರು ಸಾವಿಗೆ ಏನಾರು ಮಾಡ್ಕೊಡ್ತೀನಿ, ತಿಂದೋಗುವಂತೆ.
ಏ ಏನು ಬೇಡ ಕಣಕ್ಕ, ನಾನು ಬರ್ತೀನಿ ತಗ.
ಹ್ಞೂ ಸರಿ ಆಯಿತು, ಹುಷಾರು.
ಬಾಳ ಬೇ ಸಾಲ್ ಕೊಡ್ಬೇಕು ಕತ್ತೆರಾಣಿ, ಈಗಲೇ ಹೇಳಕತ್ತಾನೆ ಸರಿ ಏನಾ?
ನೋಡ್ದೇನಪ್ಪ ನೋಡ್ದೇನಪ್ಪ ಹ್ಞೂ ಅಂತಳ, ನಿನ್ನಂದ್ರೆ ಎಷ್ಟಿಷ್ಟ ಆಕೀಗ.
ಸರಿ ಪುರೋಹಿಣಿ, ಬ್ಯಾಗಾಗ ಒಳ್ಳೆ ಎಲ್ಲ ಇಟ್ಕೊಂಡಿನಲ್ಲ ತಕೊಂಬರೋಗು. ಅವತ್ತು ನನ್ನ ಹತ್ರ ಒಂದು ಬ್ಯಾಗ್ ಇತ್ತಲ್ಲ, ಆ ಬ್ಯಾಗಾಗ ಇಟ್ಟಿನಿ, ಓಡು ಓಡು.
ಹ್ಞೂ ಸರಿ ಕಣಪ್ಪ ಆಯ್ತು, ಪೂಜೆ ಸಾಮಾನೆಲ್ಲ ತಗೊಂಡೋಗಿಟ್ಟು ತಗೊಂಬತ್ತೀನಿ. ರೊಕ್ಕ ಎಲ್ಲ ಬೇಸ್ ತರಬೇಕು ಸುಂದ್ರ, ಆಮ್ಯಾಗ ಅವ್ರು ಗಣಪತಿ ಕೂಡಿಸ್ತಾರ, ಹಂಗ ಹಿಂಗ ಕಲೆಕ್ಷನ್ ಕೇಳಾರ ಅಂತ ಕೊಟ್ಕಿಟ್ಬಿಟ್ಟಿ. ನಮ್ಮ ಮನ್ಯಾಗ ನೂರು ರೂಪಾಯಿ ಕೊಡ್ತೀನಿ ಬೇಕಾರೆ ಇಲ್ಲಿ, ಸರಿ ಏನಾ?
ಅವ್ವ ಹೌದಲ್ಲ, ಗಣಪತಿ ಕಲೆಕ್ಷನ್ಗೆ ಹೋಗ್ಬೇಕು. ಓ ನಿನ್ ಗ್ಯಾಪ್ ನಿಲ್ಸಿ ಒಳ್ಳೇದ್ ಮಾಡ್ದೆ ನೋಡು. ಸೊ ಇವನು ಪುರ್ಸಿ ತಿರ್ಪೆ ಕರೆಯಕತ್ತಿದ್ರು ಕಣವ, ಬಲ ಸುಂದ್ರ ಹೋಗ್ ಬರಮ ಹೋಗ್ ಬರಮ ಅಂತೇಳಿ. ಹೋಗ್ ಬರ್ತೀನಿ ಕಲೆಕ್ಷನ್ಗೆ ಇವತ್ತು.
ಅಲ್ಲ ಕಣ್ಲೆ ಸುಂದ್ರ, ನೀ ಏನು ಎಳೆ ಮಗನ ಹೋಗಕ್ಕ. ಹೇ ಇದೊಳ್ಳೆ ಚಂದ ಐತು ತಗ ನಿಂದು, ಏನೊಳ್ಳೆ ಎಳೆ ಹುಡುಗ ಆಡ್ದಂಗೆ ಆಡ್ತೀಯಪ್ಪ. ಏ ಹುಡುಗರು ಏನೋ ಹೋಯ್ತಾವಪ್ಪ, ದೊಡ್ಡ ದೊಡ್ಡವರು ಹೆಂಗ ಹೋಗೋದು ನೀನು?
ಏ ಬಿಡವ್ವ, ನಾನು ಹುಡುಗ ಇದ್ದಂಗೆ, ನೀನೇನೊಳ್ಳೆ. ಏಯ್ ನಾನು ಹೋಗಿ ಬರ್ತೀನಿ ಅಷ್ಟೇ.
ಸರಿ ನಿನ್ನಿಷ್ಟ, ಹೆಂಗಾರು ಹೋಗುವೆ, ಕತ್ತೆ ಹುಷಾರ ತಕೊಂಬ ಸರಿ ಏನು? ಆಮೇಲೆ ತಿರ್ಗಾ ಕಳ್ದೋಯ್ತು ಅಂತೇಳಿ ತಿರ್ಗಾ ಬೈರಂಗ ಐವತ್ತು ಸಾವಿರ ಲಕ್ಷ ಕಟ್ಟೋಕೆ ಆಗೋಕಿಲ್ಲ ನಮ್ಮ ಕೈಯಾಗ. ಸುಮ್ಕ ಹೇಳೋದ ಅರ್ಥ ಮಾಡ್ಕ, ಬೇಸ್ ನೋಡ್ಕ ನಿನ್ ಕತ್ತಿಯ.
ಏ ಸರಿ ಬಿಡಂಗೆ, ಎದಕ್ಕೆ ಹಂಗೆ ಬೈತಿ ಯಾವಾಗಲೂ ಮೂರೊತ್ತುವ. ಸರಿ ತಗ, ತಗೊಂಡೋಗಿ ಬರ್ತೀನಿ.
ಸುಂದ್ರ ತಕಲ್ಲ ನಿನ್ ಬ್ಯಾಗು ತಗ, ಹೋಗಿ ಬರೋಗು.
ಪುರೋಹಿಣಿ ತಂದ? ಹ್ಞೂ ಕೊಡು, ನಾನು ಹೋಗಿ ಬರ್ತೀನಿ, ಕೊಡು ಕೊಡು.
ಹುಷಾರು ಕಣಪ್ಪ, ಜಟ್ನ ಹೋಗಿ ಜಟ್ನ ಬಾ ಸರಿ ಏನ? ಅಲ್ಲಿ ಇಲ್ಲಿ ನಿಂತ್ಕೊಂಬೇಡ, ಎಲ್ಲೂ ಹೋಗಕ್ ಹೋಗ್ಬೇಡ. ಹಾ ಮಧ್ಯಾಹ್ನದಷ್ಟಲ್ಲಿ ಬಟ್ಟಿಗೆ ಹೋಗ್ಬಿಡು.
ಪುರೋಹಿಣಿ ಮಧ್ಯಾಹ್ನದಷ್ಟೊಳಗ ಕತ್ತೆಯಲ್ಲಿ ವ್ಯಾಪಾರ ಆದ್ರೆ ಅವ್ ಜಲ್ದಿನೇ ಬರ್ತೀನಿ. ನಾನೇನು ಅಲ್ಲೇ ನಿಂತಿರ್ತೀನೇನ? ಬುತ್ತಿ ಕಟ್ಟು ಒಂದಿನಲ್ಲ ಬ್ಯಾಗ್ ಒಳಗೆ ಹಾಕಿಲ್ಲೇನಾ?
ಹಾಕಿನ ಕಣಪ್ಪ, ಅತ್ತೆ ಚಿತ್ರಾನ್ನ ಹೇಳ್ಕೊಟ್ಟಿದ್ಲ, ಚಿತ್ರಾನ್ನ ಮಾಡಿ ತುಂಬಿನಿ, ಹೋಗಿ ಬಂದ್ಬಿಡು ಜಟ್ನ ಸರಿ ಏನಾ?
ಹ್ಞೂ ಸರಿ ಪುರೋಹಿಣಿ, ಬೆಳ್ ಬೆಳಗ್ಗೆನೆ ಕುಡಿಸ್ತಾರಾ, ಬೇಗ ಬರ್ತೀನಿ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಸರಿ ಏನಾ? ಎಲ್ಲ ಮಾರ್ಕೊಂಡು ಬರ್ತೀನಿ. ಹಾ
ಹ್ಞೂ ಸರಿ, ಹುಷಾರು ರೀ.
ಹ್ಞೂ ಸರಿ, ನೀನು ಸಾರ್ ಒಟ್ಟಿಯಾಗ. ಹಾ ಅಮ್ಮನ್ ಬೇಸ್ ನೋಡ್ಕ, ನೀನು ಬೇಸಿರು ಒಟ್ಟಿಯಾಗ, ಜಗಳ ಮಾಡ್ಕೋಬೇಡ್ರಿ ಸರಿ ಏನಾ?
ಹ್ಞೂ ಸರಿ ರೀ ಆಯ್ತು.
ಸರಿ ಪುರೋಹಿಣಿ, ನಾನು ಹೋಗಿ ಬರ್ತೀನಿ, ಅಮ್ಮನ್ ನೀನು ಹುಷಾರು ಸರಿ ಏನಾ ಮನೆ ಹತ್ರ? ಅವ್ವ ಹೋಗಿ ಬರ್ತೀನಿ ಹಂಗೆ.
ಹ್ಞೂ ಸರಿ ಕಲ, ಹುಷಾರು ಸರಿ ಏನ? ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕೊಂಬೇಡ, ಜಟ್ನ ಬರ್ಬೇಕು ಮನೆಗ.
ಹ್ಞೂ ಸರಿ ಕಣಂಗೆ ಆಯ್ತು, ಹೋಗಿ ಬರ್ತೀನಿ, ಹುಷಾರು.
ಹಾಂ ಸರಿ ಸರಿ, ನೀವು ಹುಷಾರ. ಆಮೇಲೆ ಕತ್ತೆ ಗಿತ್ತೆ ಎಲ್ಲಾರು ತೀರ್ಸೋದದ ನೋಡ್ಕ ಸರಿ, ಈಗಲೇ ಕಳ್ಸಕತ್ತಾನೆ.
ಏ ಬುಡಂಗೆ, ಅದೇನು ಹೇಳ್ತಿ ಪದೇ ಪದೇ, ನಾನು ಹೋಗಿ ಬರ್ತೀನಿ, ನನ್ನ ರಾಣಿ ಅವಳೆ ನೋಡ್ಕಂತಾಳೆ ನನ್ನ, ಬರ್ತೀನಿ ಇರು.
ಕತ್ತೆ ಅಲ್ಲಮ್ಮ ಕತ್ತೆ ಅಲ್ಲ, ನೂರು ರೂಪಾಯಿ ಒಳ್ಳೆ, ಐವತ್ತು ರೂಪಾಯಿ ಒಳ್ಳೆ, ದೊಡ್ಡೊಳ್ಳೆ ನೂರು ರೂಪಾಯಿ, ಸಣ್ಣೊಳ್ಳೆ ಐವತ್ತು ರೂಪಾಯಿ. ಕತ್ತೆ ಅಲ್ಲಮ್ಮ ಕತ್ತೆ ಅಲ್ಲ, ಬರ್ರಮ್ಮ ಬರ್ರಿ, ವಯಸ್ಸಾದವರು ಎಲ್ಲ ಕುಡಿಬೇಕು. ಕೆಮ್ಮು ನಗಡಿ ಹುಡುಗರ್ಗ, ಐದು ವರ್ಷದೊಳಗಿನ ಮಕ್ಳಿಗ, ವಯಸ್ಸಾದವ್ರ್ಗ ಕೆಮ್ಮು ನಗಡಿ ಏನೇನೈತಿ ಎಲ್ಲ ಹೋಗ್ತಾವ. ಕತ್ತೆ ಅಲ್ಲಮ್ಮ ಕತ್ತೆ ಅಲ್ಲ.
ಏನೇ ಪುರೋಹಿಣಿ, ನಂಗಿತ ಎಷ್ಟ್ ಚಂದ ಹೇಳ್ತಿ, ನೀನು ಬಂದ್ಬಿಡ್ ನನ್ನ ಜೊತೆಗ.
ಹ್ಞೂ, ಕರ್ಕೊಂಡು ಹೋಗ್ಬಿಡು. ಮನೇಲಿ ಬದುಕು ಕಲ್ಸೋದು ಬೇಡ, ಎಂಡ್ರುಗ ಇಟ್ಟು ಮಾಡಿ ಇಕ್ಕತ್ ಕಲ್ಸೋದು ಬೇಡ, ಕರ್ಕೊಂಡು ಹೋಗ್ಬಿಡು. ಒಲ ತಿಕ್ಕ ಮುಚ್ಕೊಂಡು ಬರ್ತಾಳ ಕಂಡವಳ ಅವಳು. ಮನೆ ಕೆಲಸ ಮಾಡ್ಲಿ ಮೊದಲು, ಆಮ್ಯಾಗ ಒಳ- ಹೊರಗಡೆ ಕೆಲಸ ಹೇಳುವಂತೆ.
ಸರಿ ಕಣಂಗೆ, ಅದೇ ಯಾಕೋ ಹಂಗ ಒಯ್ಕಂತಿ, ಹೋಗ್ತೀನಿ ತಗ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಒಬ್ಳು ಕಳ್ಸಕ್ಕೆ ವಟ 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 ಅಂತಾಳೆ. ನನ್ನ ಗಂಡಂಗೆ ನಾನು ಬಿಟ್ಟಿರಕ್ಕೆ ಇಷ್ಟಿಲ್ಲ, ಆದ್ರೆ ನಮ್ಮ ಅತ್ತೆನೇ ದೂರ ಮಾಡ್ತಾಳೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.